ಬೀಜಗ್ರಾಮ ಯೋಜನೆಯಡಿಯಲ್ಲಿ ರೈತರಿಗೆ ಉತ್ತಮ ಗುಣಮಟ್ಟದ ಬೀಜ ವಿತರಣೆ ಮಾಡುತ್ತಿರುವ ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಕಾರ್ಯ ಶ್ಲಾಘನೀಯ. ಈ ಯೋಜನೆಯನ್ನ ಬೀದರ್ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಗೆ ವಿಸ್ತರಣೆ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷ ಸಿದ್ದರಾಮಯ್ಯ ಸ್ವಾಮಿ ಮಾತನಾಡಿ ತಿಳಿಸಿದ್ದಾರೆ. ಇತ್ತೀಚೆಗಷ್ಟೇ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬೀಜ ಘಟಕ ರಾಯಚೂರು ಹಾಗೂ ರಾಷ್ಟ್ರೀಯ ಜನಪದ ಬುಡಕಟ್ಟು ಕಲಾ ಪರಿಷತ್ತು ನವದೆಹಲಿ ಇವರ ಸಂಯುಕ್ತಾಶ್ರಯದಲ್ಲಿ ಬೀದರ್ ನಗರದ ಚಿಕ್ಕಪೇಟ್ ಸಮೀಪದ ಹೆಬ್ಬಾಳೆ ಫಂಕ್ಷನ್ ಹಾಲ್ನಲ್ಲಿ ನಡೆದ ಆರ್ಕೆವಿವೈ ಬೀಜ ಗ್ರಾಮ ಯೋಜನೆಯಡಿಯಲ್ಲಿ ಸ್ವಾವಲಂಬಿ ಬೀಜ ಉತ್ಪಾದನೆ ಕುರಿತು ರೈತರಿಗೆ ಆಯೋಜಿಸಿದ ಒಂದು ದಿನದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಜಿಲ್ಲೆಯ ಪ್ರತಿ ತಾಲೂಕಿಗೆ ಎರಡು ನೂರು ಹೆಕ್ಟೇರ್ಗೆ ಸಾಕಾಗುವಷ್ಟು ಬೀಜ ವಿತರಣೆ ಮಾಡುವ ಅವಶ್ಯಕತೆ ಇದೆ. ಪ್ರತಿ ವರ್ಷ ಹತ್ತು ಹಳ್ಳಿಗಳಿಗೆ ಹೆಚ್ಚುವರಿಯಾಗಿ ಈ ಬೀಜ ವಿತರಣೆ ಮಾಡಿದಾಗ ರೈತರಲ್ಲಿ ಧೈರ್ಯ ಬರುತ್ತದೆ. ರಾಯಚೂರು ವಿಶ್ವವಿದ್ಯಾಲಯ ಗುಣಮಟ್ಟದ ಬೀಜ ಕುರಿತು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಈ ಕುರಿತು ಜಾಗೃತಿ ಮೂಡಿಸಬೇಕು ಎಂದರು. ಜಿಲ್ಲೆಯಲ್ಲಿ ಒಂದು ಕೃಷಿ ವಿಜ್ಞಾನ ಕೇಂದ್ರವಿದ್ರೂ ಕೂಡ ಸಿಬ್ಬಂದಿಗಳಿಲ್ಲದೆ ಕೆಲಸ ಕಾರ್ಯಗಳಾಗ್ತಾ ಇಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರಲ್ಲದೆ, ರೈತರು ತಮ್ಮದೇ ಆದ ಬೀಜದ ತಳಿ ಬೆಳೆಸಿ ಸರ್ಕಾರದ ಮೇಲೆ ಅವಲಂಬಿತರಾಗದೆ ಸ್ವಾವಲಂಬಿಗಳಾಗಬೇಕು ಎಂದು ಈ ಮೂಲಕ ಕರೆ ನೀಡಿದರು. ತೋಟಗಾರಿಕಾ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ಎಸ್ ವಿ ಪಾಟೀಲ್ ಮಾತನಾಡಿ, ಈ ಬಾರಿ ಅತಿವೃಷ್ಟಿಯಿಂದ ಬೆಳೆಗಳು ಬಹಳಷ್ಟು ನಾಶವಾಗಿವೆ. ರೈತರು ಸಂಕಷ್ಟದಲ್ಲಿದ್ದಾರೆ. ಆದ್ದರಿಂದಾಗಿ ರೈತರು ಕೂಡ ಉದ್ಯಮಿಗಳಾಗಬೇಕು. ಬೀಜ ಎಲ್ಲೇ ಸಿಕ್ಕರೂ ಅದನ್ನು ತೆಗೆದುಕೊಂಡು ಉತ್ತಮ ಬೆಳೆ ಬೆಳೆದು ಸ್ವಾವಲಂಬಿಗಳಾಗಬೇಕು. ಕೃಷಿ ವಿಜ್ಞಾನಿಗಳು ಕೂಡ ರೈತರಿಗೆ ತೊಂದರೆಯಾದಾಗ ಅವರ ಬೆನ್ನೆಲುಬಾಗಿ ನಿಲ್ಲಬೇಕು. ರೈತರು ಕುಗ್ಗಬಾರದು. ನಾಳೆ ಎನ್ನದೇ ಇಂದಿನ ಕಾರ್ಯ ಇಂದೇ ಮಾಡಿ ಮುಗಿಸಬೇಕು. ರೈತರು ಹುಣ್ಣಿಮೆ ಅಮಾವಾಸ್ಯೆ ದಿನ ವಾರ ನೋಡದೆ ತತ್ಕ್ಷಣ ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ಕೈಗೊಂಡ್ರೆ ಮುಂದೆ ಅಭಿವೃದ್ಧಿ ಹೊಂದಬಹುದು ಎಂದು ತಿಳಿಸಿದರು. ಕೃಷಿ ವಿವಿ ರಾಯಚೂರಿನ ಸಂಶೋಧನಾ ಮತ್ತು ವಿಸ್ತೀರ್ಣ ನಿರ್ದೇಶಕ ಡಾಕ್ಟರ್ ಅಮರೇಗೌಡ ಎ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ರಾಯಚೂರಿನ ಕೃಷಿ ಕೀಟಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕ ಮುಖ್ಯಸ್ಥ ಡಾಕ್ಟರ್ ಎಜಿ ಶ್ರೀನಿವಾಸ್ ಬೀಜ ಉತ್ಪಾದನೆ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಕೃಷಿ ವಿಶ್ವವಿದ್ಯಾಲಯದ ಬೀಜ ಘಟಕದ ವಿಶೇಷಾಧಿಕಾರಿ ಡಾಕ್ಟರ್ ಅರುಣಕುಮಾರ್ ಹೊಸಮನಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ರಾಜ್ಯದಲ್ಲಿ ಈ ಕೃಷಿ ವಿವಿಗಳಿಗೆ ಅದರಲ್ಲಿ ರಾಯಚೂರು ವಿಶ್ವವಿದ್ಯಾಲಯ ಉತ್ತಮ ಬೀಜ ಉತ್ಪಾದನೆ ಮಾಡ್ತಾ ಇದೆ. ಕೇವಲ ರಾಯಚೂರಿಗೆ ಮಾತ್ರ ಈ ಕಡ್ಲಿ ಬೀಜ ಸೀಮಿತವಾಗಬಾರದೆಂಬ ಉದ್ದೇಶದಿಂದಾಗಿ ಈ ಬಾರಿ ಬೀದರ್ ಜಿಲ್ಲೆಗೂ ಕೂಡ ಅದನ್ನು ರೈತರಿಗೆ ವಿತರಣೆ ಮಾಡ್ತಾ ಇದ್ದೇವೆ. ಈ ಬೀಜದಲ್ಲಿ ನೇಟೆ ರೋಗ ತಡೆದುಕೊಳ್ಳುವ ಮತ್ತು ರೋಗ ನಿರೋಧಕ ಶಕ್ತಿ ಇದೆ ಎಂದರು. ಇದೇ ವೇಳೆ ರೈತರಿಗೆ ಗುಣಮಟ್ಟದ ಬೀಜ ವಿತರಣೆ ಕೂಡ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಲಬುರಗಿ ವಕ್ರ ಸಂ ಕೇಂದ್ರದ ಸಹ ಸಂಶೋಧನಾ ನಿರ್ದೇಶಕ ಡಾಕ್ಟರ್ ಬಿಎನ್ ದೊಡಮನಿ, ರಾಷ್ಟ್ರೀಯ ಜನಪದ ಬುಡಕಟ್ಟು ಕಲಾ ಪರಿಷತ್ನ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ರಾಜಕುಮಾರ್ ಹೆಬ್ಬಾಳೆ, ಸಿದ್ದೇಶ್ವರ ಬೆಲ್ಲ ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕ ಅಶೋಕ್ ಹೆಬ್ಬಾಳೆ, ರಾಯಚೂರು ಕೃಷಿ ವಿವಿಯ ಪ್ರಾಧ್ಯಾಪಕ doctor Vijayakumar Kurakanalikar, doctor Sunil Kumar M, doctor Siddaramappa, doctor Basavaraj Biradar, Mohan Babu, doctor Sunil Kumar N M, doctor Jnanadeva ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಕೃಷಿ ಸಂಶೋಧನಾ ಕೇಂದ್ರ ಬೀದರ್ನ ಆವರಣ ಮುಖ್ಯಸ್ಥೆ ಡಾಕ್ಟರ್ ಭವಾನಿ ಕೆ ಸ್ವಾಗತಿಸಿದರೆ ಡಾಕ್ಟರ್ ನಿಂಗದಳ್ಳಿ ಮಲ್ಲಿಕಾರ್ಜುನ್ ನಿರೂಪಣೆ ಮಾಡಿದರು. ಡಾಕ್ಟರ್ ಉಮೇಶ್ ಬಾರಿಕಾರ್ ವಂದಿಸಿದರು.
Trouble ಆರ್ಟ್ ಪರಿಷತ್ ನ್ಯೂ ದೆಹಲಿ ಇವರ ಸಹಯೋಗದಲ್ಲಿ ಬೀಜಗ್ರಾಮ ಯೋಜನೆ ಅಡಿಯಲ್ಲಿ ಸ್ವಾವಲಂಬಿ ಬೀಜೋತ್ಪಾದನೆ ಕುರಿತು ರೈತರಿಗಾಗಿ ಒಂದು ದಿನ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಕ್ಕಂಥ ನಾನು ನಾ ಎಲ್ಲ ರೈತರಿಗೆ ಒಂದು ಹೇಳಕ್ಕೆ ವಿನಂತಿ ಮಾಡ್ತೀನಿ. ಹಿಂದಿಂದ ಅಂದ್ರೆ ಒಂದು ಐದು ವರ್ಷ ಹತ್ತು ವರ್ಷ ತಳಗ ಎಲ್ಲರೂ ಮನ್ಯಾಗ ಬೀಜ ಪೆಲ್ಲ ಮೆತ್ತಿಗೆಯಾಗಿ ಇಡ್ತರು. ಇವತ್ತು ಸರ್ಕಾರ ಕುಳ್ಳತ್ತದ ಬೀಜ ಸಬ್ಸಿಡಿದಾಗ ಕುಳ್ಳತ್ತ ಅಂತೇಳಿ ಯಾವ ರೈತರು ಭೀ ಬೀಜ ಇವತ್ತು ಚಲೋ ಇದ್ದಿದ್ದ ಬೀಜ ಒಯ್ದು ದುಕಾನ್ದಾಗ ಹಾಕೋದು, ಅದು ಸರ್ಕಾರ ಕೊಡ್ತಕ್ಕಂಥ ಬೀಜಕ್ಕೆ ಎಲ್ಲರೂ ಹಾದಿ ಕಾಯ್ಬೇಕಲ್ಲತ್ತದ. ನಾ ಎಲ್ಲ ರೈತರಲ್ಲಿ ಒಂದು ವಿನಂತಿ ಅದ, ಇದು ಏನು ಸರ್ ಹೇಳಿದ್ರು ಮೂರು ವರ್ಷ ನಾಲ್ಕು ವರ್ಷ ಏನು ಬೀಜ ಮೆತ್ತಿಗೆ ಹಾಕಿ ಇಡ್ತರು, ಅದರಿಂದ ನಮ್ದು ಬೆಳೆ ಇಳುವರಿ ಹೆಚ್ಚಿಗೆ ಬರ್ತದ. ಬಟ್ ಇವು ಹೊಸ ಹೊಸ ತಳಿ ಬರ್ತಾವ ಮಾರ್ಕೆಟ್ದಾಗ, ಏನದು ಹವಾಮಾನದ ಏನೋ ಪ್ರಾಬ್ಲಮ್ ಆಗ್ಬೋದು, ರೈತರಿಗೆ ಪ್ರಾಬ್ಲಮ್ ಆಗ್ಬೋದು. ಆದ್ರೆ ಇವು ಮನೆಗೆ ಮೆತ್ತಿಗೆ ಹಾಕಿ ಬೀಜ ಚಲೋ ಇರ್ತದೆ. ಅದು ಯಾರು ಭೀ ಮಾಡ್ತಾ ಇಲ್ಲ. ಯಾಕಂತಂದ್ರೆ ಮೊದಲು ಎಲ್ಲರೂ ಮೆತ್ತಿಗೆ ಹಾಕಿ ಮಾಡ್ತಾರೆ. ಸರ್ಕಾರ ಹೊಂಟಿದ್ದಾಗ ಸಬ್ಸಿಡಿಗೆ ಬೀಜ ಕೊಡುತ್ತದೆ, ಯಾವ ರೈತರು ಭೀ ಮಾಡ್ಲಕ್ ತಯಾರಿಲ್ಲ. ಅದ್ ಕಡೆಯಿಂದ ರೈತರಿಗೆ ಒಂದು ಕಿವಿಮಾತು ಹೇಳಕ್ ಇಷ್ಟಪಡ್ತೀನಿ. ಈ ಮುಂದೆ ಯಾವ ಬೀಜ ತಾವು ಹೊಲ್ದಾಗ ಹೆಂಗೆ ಮೆತ್ತಿಗೆ ಹಾಕ್ಲಕ್ಕಂದ್ರೆ ಯಾವ್ದು ಬೀಜ ತೆನಿ ಚಲೋ ಬಿಡ್ತದ, ಎಲ್ಲಕ್ಕಿಂತ ಚಲೋ ಯಾವ್ದಾದ್ರು ಕಟ್ ಮಾಡಿ ಮನೆಗೆ ಇಡ್ತರು, ಮತ್ತು ಮುಂದಿನ ಬೀಜ ಬಿತ್ತರು, ಅವಾಗ ಬೆಳೆ ಚಲೋ ಬರ್ತಿತ್ತು. ಆದ್ರೆ ಹಿಂಗಿಲ್ಲ, ಈಗ ಸರ್ಕಾರ ಮಾರ್ಕೆಟ್ದಾಗ ಯಾವ್ದು ಹೊಂಟದ ತೊಗೊಂಡು ಎಲ್ಲರೂ ಬೆಳಿಲತ್ತಾರ. ಅದ್ ಕಡೆಯಿಂದ ಇದೇನು ಸ್ವಾವಲಂಬಿ ಬೀಜೋತ್ಪಾದನೆ ಅದ, ರೈತರು ಮುಂದೆ ಹಿಂಗೆ ಮಾಡಬಾರ್ದು. ಹಿಂದೇನು ಆಗ್ಯದ ಆಗ್ಯದ, ಮುಂದಿಗೆ ಹೇಳ್ತಾರೆ ಒಂದು ಸಾವಿರ ಎಕರೆ ಬೀದರಲ್ಲಿ ತೊಗ್ತ ಅಂತ ಹೇಳ್ತಾರೆ. ನಮ್ಮ ಒಂದು ರಿಕ್ವೆಸ್ಟ್ ಅದ ಸರ್, ಒಂದೊಂದು ತಾಲೂಕದಾಗ ಒಂದು ಎರಡು ನೂರು ಎರಡು ನೂರು ಹೆಕ್ಟರ್ ಆದ್ರೂ ಭೀ ಒಂದು ಒಂದು ತಾಲೂಕದಾಗ ಎಲ್ಲ ರೈತರಿಗೆ ಅನುಕೂಲ ಆಯ್ತು. ಇದು ಒಂದೇ ಕಡೆ ಮಾಡ್ರಿಲ್ಲ. ಈ ವರ್ಷ ಫಸ್ಟ್ ಟೈಮ್ ಮಾಡತ್ತೀರಿ ನೀವು ಈಗ ಈ ಜನವಾಡದಲ್ಲಿ ತಗೋತಾರೆ, ನಿಮ್ಮ ಕೆ ವಿ ಕೆ ಜನವಾಡಕ್ಕದ ಒಂದು ಆಜುಬಾಜು ಹತ್ತು ಹಳ್ಳಿ ತಗೋರಿ, ಮುಂದಿನ ವರ್ಷ ಏನೋ ಒಂದು ಇಪ್ಪತ್ತು ಹಳ್ಳಿ ಆಗಲಿ ಅಂದ್ರೆ ರೈತರಿಗೆ ಹೆಲ್ಪ್ ಆಗ್ಬೇಕು. ಈಗ ಹೊಸ ಬೀಜ ಬಂದ ಮಾರ್ಕೆಟ್ದಾಗ ಹೆಂಗದ ಮಂದಿ ಗೊತ್ತಾಗಲ್ಲ. ಅದಕ್ಕೆ ನೀವೆಲ್ಲರಿಗೆ ಬಂದು ತಿಳಿಸಿ ಹೇಳಿದ್ರಿ, ಇಲ್ಲ ಹಿಂಗದ ಹಿಂಗೆ ಇಷ್ಟು ಇಷ್ಟು ಇದು ಒಂದೂರ ಹತ್ತು ದಿನ ಬರ್ತದ, ಬೇರೆದು ಒಂದೂರ ಇಪ್ಪತ್ತು ದಿನ ಬರ್ತದ, ಇದ್ರ ಇಳುವರಿ ಇಷ್ಟದ, ಇದು ಮಾರ್ಕೆಟ್ದಾಗ ಹಿಂಗದ, ಇದು ಚಲೋ ಅದ ಅಂದ್ರೆ ರೈತರಿಗೆ ಮನವರಿಕೆ ಆಯ್ತಂದ್ರೆ ಎಲ್ಲರೂ ಇದು ಮಾಡ್ತಾರೆ. ಅದ್ರ ಕಡೆ ತಾವು ಕೃಷಿ ವಿಜ್ಞಾನ ಏನು ವಿಜ್ಞಾನಿಗಳು ಇದ್ರಿ ಎಲ್ಲರೂ ತಮ್ಗೆ ಎಲ್ಲರಿಗೂ ಹೇಳಕ್ ಒಂದೇ ಇಷ್ಟಪಡ್ತೀನಿ. ಏನು ಮೊದಲು ಬೀದರ್ದಾಗ ಕೃಷಿ ವಿಜ್ಞಾನ ಕೇಂದ್ರ ಕೆಲಸ ಮಾಡ್ತಿತ್ತು, ಇವತ್ತು ತಮ್ಮ ತಪ್ಪು ಅನ್ಸ್ಬೋದು, ಬಟ್ ಇವತ್ತು ಅದು ಕೆಲಸ ಮಾಡ್ತಾ ಇಲ್ಲ. ಯಾಕಂದ್ರೆ ಏನಾಗ್ಯದ ಅಂತ ತಮ್ಗೆಲ್ಲರಿಗೂ ಖೂನ್ ಅದ, ಏನು ಅಸ್ತವ್ಯಸ್ತ ಆಗ್ಯದ ತಮ್ಗೆಲ್ಲರಿಗೂ ಗೊತ್ತದ. ಅದ್ರ ಕಡೆಯಿಂದ ಇದು ರೈತರ ಸಲುವಾಗಿ ಸಂಸ್ಥೆ ಅದ, ಇದು ಬೇರೆ ಏನು ಕೆಲಸ ಇಲ್ಲ. ಇದು ರೈತರ ಮಣ್ಣು ಪರೀಕ್ಷೆ ಮಾಡ್ಲಕ್ಕಾಗಲಿ, ಅವ್ರಿಗೆ ಹೊಲ್ದಾಗ ಏನಾರ ಹುಳು ಹೊಲ್ದಾಗ ಅವ್ರಿಗೆ ಮದ್ದು ಹುಳು ಏನು ಪ್ರಾಬ್ಲಮ್ ಇದ್ರು ಭೀ ಅವ್ರು ಬಂದು ನೋಡಪ್ಲದ. ಬಟ್ ಇವತ್ತು ಬೀದರ್ದಾಗ ರೈ ಕೃಷಿ ವಿಜ್ಞಾನ ಕೇಂದ್ರದಾಗ ಸ್ಟಾಫ್ ಭೀ ಇಲ್ಲ, ಮತ್ತು ಕೆಲಸ ಮಾಡೋರು ಭೀ ಯಾರಿಲ್ಲ, ಮಾಡ್ಲಕ್ ಬಂದ್ರೆ ಯಾರಿಲ್ಲ ಒಬ್ರು ಬಿಟ್ಟು ಕಷ್ಟ ಇಲ್ಲಿ. ಅದು ಒಂದು ನೋವಿನ ಸಂಗತಿ ಇದೆ ಸರ್. ಅದ್ರ ಕಡೆಯಿಂದ ದಯಮಾಡಿ ನಾ ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ ಸರ್, ಈ ರೈತರಿಗೆ ಒಳ್ಳೇದು ಮಾಡ್ದ ದೇವ್ ದೇಶಕ್ಕೆ ಒಳ್ಳೇದೈತದ. ಅದ್ರ ಕಡೆ ನಾವೆಲ್ಲರಿಗೂ ಒಂದೇ ರಿಕ್ವೆಸ್ಟ್ ಅದ, ನೀವು ಏನು ಮಾಡ್ತೀರಿ ಸರ್ ಅದು ಗೊತ್ತಿಲ್ಲ. ಆ ರೈತ ಮೊದಲು ಹೆಂಗಿತ್ತು ಬೀದರ್ ಕೃಷಿ ವಿಜ್ಞಾನ ಕೇಂದ್ರ ಹಂಗೆ ಆಗಬೇಕು, ರೈತರಿಗೆಲ್ಲ ಸವಲತ್ತು ಸಿಗಬೇಕು, ಬಂದವರಿಗೆಲ್ಲ ಮೀಟಿಂಗ್ ಆಗಬೇಕು, ಬಂದ ರೈತರಿಗೆ ಏನಾರ ಹೆಲ್ಪ್ ಬೇಕಲ್ಲ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಸರ್. ಅದ್ರ ಕಡೆ ದಯಮಾಡಿ ತಾವೆಲ್ಲರೂ ಮುಂದೆ ನಡ್ಸ್ಕೊಡ್ತೀರಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅತಿವೃಷ್ಟಿಯಾಗಿದೆ. ನಾವು ಜೂನ್ನಲ್ಲಿ ಮಳೆ ಸ್ಟಾರ್ಟ್ ಆಗಿದ್ದು, ಇವನ್ ಅಕ್ಟೋಬರ್ ಮೂರನೇ ತಾರೀಕು ತನೂ ನಮ್ಮ ಮಳೆ ಬಂದಿದೆ. ಅಕ್ಟೋಬರ್ ತಿಂಗಳಲ್ಲೂ ಕೂಡ ಮಳೆ ಆಗ ಸಾಧ್ಯತೆಗಳು ಭಾಳ ಅದಾವ. ಸಾಕಷ್ಟು ರೈತರು ಕಷ್ಟದಲ್ಲಿದ್ದಾರೆ ಈ ವರ್ಷ. ಕಳೆದ ವರ್ಷನೂ ಕಷ್ಟದಲ್ಲೇ ಇದ್ದರು. ಯಾಕಂದ್ರೆ ನಾನು ನೋಡಿದ ಎಲ್ಲ ತೊಗರಿ ಎಲ್ಲ ಫ್ಲವರಿಂಗ್ ಬಂದಿತ್ತು. ನವಂಬರಲ್ಲಿ ಅದೆಲ್ಲ ಚಳಿ ಬಿಟ್ಟು ಎಲ್ಲ ಡ್ರಾಪ್ ಆಗೋಯ್ತು. ಮತ್ತು ರೈತರು ಏನು ಮಾಡ್ತೀರಿ, ಯಾವ ಬೆಳೆಗೆ ಏನು ಮಾಡ್ಬೇಕನ್ನೋದು ಸ್ವಲ್ಪ ಯಾಮರ್ಸ್ತೀರಿ. ನಾ ಭಾಳ ಔರಾ ತಾಲೂಕದ ನೋಡಿದೆ, ಕಬ್ಬಿಗೆ ನೀರು ಬಿಟ್ಟಂಗೆ ತೊಗರಿಗೂ ನೀರು ಬಿಟ್ಟ. ಹಂಗೆ ಮಾಡಬೇಡ್ರಿ. ತೊಗರಿ ನಾವು ಎಲ್ಲಿ ಬೆಳಿತೀವಿ? ಒಣ ಪ್ರದೇಶದಲ್ಲಿ ಬೆಳಿತಿದ್ದೇವೆ, ಡ್ರೈ ಲ್ಯಾಂಡಲ್ಲಿ ಬೆಳಿತಿದ್ದೇವೆ. ನಿಮ್ಮ ನೀರಿನ ಅನುಕೂಲ ಇತ್ತಂದ್ರೆ ಅದು ಕಾಳು ಕಟ್ಟುವಾಗ ಒಂದು ಹದ ನೀರು ಕೊಟ್ಟರು ಸಾಕು. ಅದಕ್ಕೆ ಈ ಒಳ್ಳೆಯ ಈಗ ಮಾರ್ಕೆಟಲ್ಲಿ ನಾನು ರೈತೆ ಆಗಿರೋದ್ರಿಂದ ಕುಸುಬಿ ಬೀಜ ಎಲ್ಲಿ ಸಿಗ್ತಾ ಇಲ್ಲ. ಇವನ್ನ ನಮ್ಮ ಊರವರು ಧಾರವಾಡ ಕೃಷಿ ಮೇಳಕ್ಕೆ ಹೋದ್ರೂ ಕುಸುಬಿ ಬೀಜ ಇಲ್ಲ. ಮತ್ತು ನಮ್ಮ ಜಾಧವ್ ಸಾಹೇಬ್ರ ಪಾಪ ಯಾರ ಪ್ರಗತಿಪರ ರೈತರು ಬೆಳೆದಾರ ಅಂತೆಲ್ಲ ಹುಡುಕಿ ಆ ಜರ್ಮಿನೇಷನ್ ಪರ್ಸೆಂಟೇಜ್ ಮಾಡಿ, ಇವನ್ನ ಸಿದ್ದೇಶ್ವರದಲ್ಲಿ ಒಬ್ಬ ರೈತನ ಹತ್ರ ಒಂದು ಎರಡು ಕ್ವಿಂಟಲ್ ಕುಸುಬಿ ಇತ್ತು, ಅದು ಹತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಅಂದ್ರೂ ಅವ್ರ ಹತ್ರ ಪ್ರೊಕ್ಯೂರ್ಮೆಂಟ್ ಮಾಡಿ ಬೇಕಾದಂಥ ರೈತರಿಗೆ ಕೂಡ ಸಪ್ಲೈ ಮಾಡಿದ್ದಾರೆ. ಒಂದು ಸಂದರ್ಭದಲ್ಲಿ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರು ಹೇಳಿದರು, you can buy the platinum, you cannot buy the grain ಅಂತ. ಅಂಥದ್ದೊಂದು ಕಾಲ ಬರುತ್ತೆ. ದಯವಿಟ್ಟು ಸೀಡ್ ಭಾಳ ಮುಖ್ಯ. ನೀವು ಸೀಡ್ ಆಯ್ಕೆನೇ ತಪ್ಪಿದ್ರಿ ಅಂದ್ರೆ ಮುಂದಿಂದೆಲ್ಲ ವೇಸ್ಟ್. ಯಾಕಂದ್ರೆ ನಾನು ಸ್ವಂತ ಇಪ್ಪತ್ತಾರು ವರ್ಷ ಹೊರಗಡೆನೆ ನೌಕರಿ ಮಾಡಿ ಇಲ್ಲಿ ಬಂದೀನಿ. ನಾ ಬೆಂಗಳೂರಲ್ಲಿ ಇದ್ದಾಗ ನಾನು ನ್ಯೂ ಇದು ಬ್ರೀಡರ್ ಸೀಡ್ಸ್ ತೊಗೊಂಡಿದ್ದೆ, ಎಲ್ಲಿ ನಮ್ಮ ಕೆ ಎಸ್ ಎಸ್ ಸಿ ಗುಲ್ಬರ್ಗದಲ್ಲಿ. ನಮ್ಮೂರಾಗ ಕರೆಕ್ಟ್ ಇಪ್ಪತ್ತು ಕ್ವಿಂಟಲ್ ಉದ್ದು ಬೆಳೆದವ ನಾ ಒಬ್ಬನೇ. ಅದು ಯಾವಾಗ ಗೊತ್ತಾಯ್ತಂದ್ರೆ ಮಹತ್ವ, ಅದು ಎಲ್ಲ ರೈತರು ಹಾಳಾದ್ರಲ್ಲ ಅವಾಗ ಗೌಡ್ರೆ ಸೀಡಲ್ಲಿ ಅಂತಂದಿರಿ, ಸೀಡಲ್ಲಿ ಅಂತಂದ್ರಿ. ಇಲ್ಲಪ್ಪ, ಕೆ ಎಸ್ ಎಸ್ ಸಿದಲ್ಲಿದ್ದ ನಮ್ಮವರೇ ವೆಂಕಟರೆಡ್ಡಿ ಅಂತ ಎಮ್ ಡಿ ಆಗಿದ್ದರು. ಸರ್, ರೈತ ಸಂಪರ್ಕ ಕೇಂದ್ರದ ಬೇಡ, ನಿಮ್ಮ ನ್ಯೂಕ್ಲಿಯರ್ ಸೀಡೇ ಕೊಡಿಸ್ತೀನಿ ಅಂತ ಕೊಡ್ಸ್ಯಾರ ಅವರು. ಅದಕ್ಕೆ ಬೇಡ ಆ ಸೀಡ್ ಇಪ್ಪತ್ತು ಕ್ವಿಂಟಲ್ ಸೀಡು ಹೊಳ್ಳಿ ಕೆ ಎಸ್ ಎಸ್ ಸಿದವರಿಗೆ ಕೊಟ್ಟೆ. ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ರೇಟ್ ಹೆಚ್ಚಿಗೂ ಕೊಡ್ತಾರ. ಬಟ್ ರೈತರು ನಾವು ಏನು ನೀವಿದ್ರೆ ನಾವು ನಾವು ವಿಜ್ಞಾನಿಗಳಲ್ಲಿ, ಕೃಷಿ ಇಲಾಖೆದವರಲ್ಲಿ ಅವ್ರಿಗೆ ಒಂದು ಏನಾದರೂ ನಾವು ಸ್ಪೆಷಲ್ ಪ್ರೊವಿಷನ್ ಮಾಡಿಕೊಂಡ್ರೆ ಮಾತ್ರ ಈಗೇನು ಯೂನಿವರ್ಸಿಟಿಲಿಂದ ಅಭಿವೃದ್ಧಿ ಮಾಡಿ ತಳಿದ ಗುಣಮಟ್ಟವನ್ನು ಕಾಪಾಡ್ಕೊಳ್ಬೋದು. ಅದ್ರ ಕಡೆ ನಾವೆಲ್ಲರೂ ಗಮನ ಕೊಡ್ಬೇಕು. ಯಾವ ರೈತ ಒಂದು ಸೀಡ್ ವಿಲೇಜ್ ಅಂತ ತಿಳ್ಕೊಂಡು ಒಂದು ವಿಲೇಜೇ ಅಡಾಪ್ಟ್ ಮಾಡಿದ್ರೆ ಚಿಂತೆ ಇಲ್ಲ. ಅವ್ರಿಗೆ ಕರೆಕ್ಟ್ ಟೈಮಿಗೆ ಬೀಜ ಕೊಡೋದಾಗಲಿ, ಗೊಬ್ಬರ ಕೊಡೋದಾಗಲಿ, ಬಿತ್ತುವ ಸಾಮಗ್ರಿಗಳು ಕೊಡೋದಾಗಲಿ, ಮತ್ತು ಟೈಮ್ಲಿ ಹಾರ್ವೆಸ್ಟ್. ಈಗೇನಾಗಿದೆ ಈ ಸಲ ನೆಕ್ಸ್ಟ್ ಇಯರ್ ಹೆಸರು ಉದ್ದು ಬೀಜ ಸಿಗ್ತಾವಿಲ್ಲೋ ಗೊತ್ತಿಲ್ಲ.
ಭಾಳ ಮತ್ತೀಗೆಲ್ಲ ಏನ್ ಮಾಡಿದಾರೆ ರೈತರು ನಮ್ಗಿಂತ ಫಾರ್ವರ್ಡ್ ಅದಾರ. ಈಗ ತೊಗರಿ ಹೋಯ್ತು ಎಲ್ಲ ಹೋಯ್ತು ಅಂತ ತಲೆ ಕೆಡ್ಸ್ಕೊಂಬಲ್ಲ ಅವರು. ಸಮ್ಮರಲ್ಲಿ ಹಾಕ್ತಾ ಇದ್ದಾರೆ ಸರ್ ನೀರಾವರಿ ಇದ್ದವ್ರು ತೊಗರಿ. ಬಟ್ ಅಷ್ಟ್ರ ಮಟ್ಟಿಗೆ ಇಳುವರಿ ಬರಲ್ಲ. ನಾವು ನಾವೇ ಸಂಶೋಧಕ ಸಂಶೋಧಕರಾದ್ರೆ ನಡೆಯಂಗಿಲ್ಲ. ನಾವು ರೈತರು ಬಿಸ್ನೆಸ್ ಮ್ಯಾನ್ ಆಗ್ಬೇಕು. ಬಟ್ ವಿಜ್ಞಾನಿಗಳಾಗಿ ನಾವೇನೇನೋ ಮಾಡಿ ಸಂಶೋಧನೆ ಮಾಡ್ತೀವಿ ಅಂದ್ರೆ ಕೈ ಸುಟ್ಕೋತೀವಿ. ದಯವಿಟ್ಟು ಇದು ಒಂದು ಒಳ್ಳೆ ಕಾರ್ಯಕ್ರಮ. ಈಗ ಆಲ್ರೆಡಿ ಸ್ವಾಮಿಗಳು ಹೇಳಿದ್ರು, ಹಿಂದೆಲ್ಲ ನಾವು ಸಣ್ಣವರಿದ್ದ ನೋಡ್ತಿದ್ದೇವೆ, ಜೋಳದ ತೆನೆ ಯಾವ್ದು ಸೆಲೆಕ್ಟೆಡ್ ಒಂದು ಆಳು ಮನುಷ್ಯಗೆ ಹೇಳ್ಬಿಡ್ತಿದ್ದೇವೆ, ಅವೆಲ್ಲ ಸೆಲೆಕ್ಟೆಡ್ ತೆನಿ ಮಾಡಿ ಜಂತಿ ಕಟ್ತಿದ್ರು. ಮತ್ತು ಆಮೇಲೆ ಈಗ ನವಣಿ ಅಂತೂ ನೋಡ್ತಾನೆ ಇಲ್ಲ. ನವಣಿ ಆಗಿರ್ಬೋದು, ಸಜ್ಜೆ ಆಗಿರ್ಬೋದು, ಅವೆಲ್ಲ ಸಿಂಧಿ ಗಿಡದಿಂದ ತಂದು ಬುಟ್ಟಿ ಮಾಡ್ತಿದ್ರು ದೊಡ್ಡದು, ಅದಕ್ಕೆಲ್ಲ ಸಾರಿಸಿ ಅದರಲ್ಲಿ ಸ್ಟೋರ್ ಮಾಡ್ತಿದ್ದೇವೆ. ಮತ್ತು ಎಳ್ಳು ಎಳ್ಳೆಲ್ಲ ಬೂದಿ ಕಲಸಿ ಇಡ್ತಿದ್ರು. ಈಗ ಎಲ್ಲಿ ಎಳ್ಳು ತಿನ್ನಕ್ಕೆ ಸಹಿತ ಸಿಗ್ತಾ ಇಲ್ಲ, ಇನ್ನು ಬೀಜಕ್ಕೆ ಎಲ್ಲಿ ಸಿಗುತ್ತೆ? ಹತ್ತು ಹದಿನೈದು ಸಾವಿರ ರೂಪಾಯಿ ಕ್ವಿಂಟಲು. ಇವತ್ತು ಎಷ್ಟೋ ಪ್ರೋಗ್ರೆಸಿವ್ ಫಾರ್ಮರ್ಸು ಈಗ ಬೀಜ ಬೇಕಂದ್ರೆ ಐದುನೂರು ರೂಪಾಯಿ ಕೆ ಜಿ ಕೊಡ್ತಾ ಇದ್ದಾರೆ. ಸುಮ್ಮನೆ ಕೊಡಲ್ಲ ಅವ್ರು. ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಮಾತ್ರ ಬಸ್ಸಿಗೆ ಇಡ್ತಾರ, ತೊಗೋಬೇಕು ನೀವು. ಬಸ್ಸಿಗೆ ಒಂದು ಡ್ರೈವರ್ಗೆ ಒಂದು ಐವತ್ತು ನೂರು ರೂಪಾಯಿ ಕೊಟ್ಟು ಪೇಮೆಂಟ್ ಆದಮೇಲೆ ನೀವು ಬೀಜ ಸಿಗುತ್ತೆ. ಹಂಗೆ ಸಾಕಷ್ಟು ರೈತರು ಇಲ್ಲಿ ಪ್ರಗತಿಪರ ರೈತರು ಅದಾರ. ಮತ್ತು ಬೇರೆ ಬೇರೆ ಬೀಜ ಕೂಡ ಉತ್ಪಾದನೆ ಮಾಡಿ ನಮ್ಮ ಸೈಂಟಿಸ್ಟುಗಳು ಕೂಡ ಐಡೆಂಟಿಫೈ ಮಾಡಿ ಸಿಗೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಇದು ನ್ಯಾಷನಲ್ ಅಲ್ಲೇ ಫಸ್ಟ್ ಆಗಿ ಹೊರಹೊಮ್ಮಿದೆ, ಅವಾರ್ಡು ಸಿಕ್ಕಿದೆ. ಕೆಲವೊಂದು ಯಾರೋ ಒಬ್ಬ ಒನ್ ಆರ್ ಟು ಪರ್ಸೆಂಟ್ನಿಂದ ಆ ರೀತಿ ಆಗಿದೆ, ಅದು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತದ.